ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ. ನಮಸ್ತೆ ಸಂಡೂರು ಪುರಸಭೆ ನಡೆ ಜನರ ಕಡೆ. ಹೌದು, ಸಂಡೂರು ಪಟ್ಟಣದ ಹದಿನೆಂಟನೇ ವಾರ್ಡ್ನಲ್ಲಿ ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಪುರಸಭೆ ಮುಖ್ಯಾಧಿಕಾರಿ ವಿನಯ್ ಗೌಡ ಇವರು ಮಾತನಾಡಿ, ಸಂಡೂರು ಪಟ್ಟಣದಲ್ಲಿ ಇಪ್ಪತ್ಮೂರು ವಾರ್ಡ್ಗಳಿದ್ದು ನಾವು ಹದಿನೆಂಟನೇ ವಾರ್ಡ್ನಿಂದಲೇ ಪುರಸಭೆ ನಡೆ ಜನರ ಕಡೆ ಎನ್ನುವ ಸಾರ್ವಜನಿಕ ಪರ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ್ದೇವೆ ಎಂದರು. ನಮ್ಮ ಇಲಾಖೆಯಲ್ಲಿರುವ ದಿನನಿತ್ಯದ ಕೆಲಸದ ನಿಮಿತ್ತ ಪ್ರತಿ ವಾರ್ಡ್ಗೆ ಸಂಬಂಧಿಸಿದ ಸಮಸ್ಯೆಗಳನ್ನು ಈಡೇರಿಸುವಲ್ಲಿ ಸ್ವಲ್ಪ ಸಮಯ ವಿಳಂಬವಾಗಬಹುದು. ಇದಕ್ಕೆ ಯಾರೂ ಸಹ ಬೇಸರ ಮಾಡುವಂತಿಲ್ಲ. ನಾವು ಯಾರನ್ನು ಸಹ ತಿರಸ್ಕರಿಸುವುದಿಲ್ಲ. ಪುರಸಭೆ ಕಡೆಯಿಂದಲೇ ನೀಡುವಂತಹ ಯಾವುದೇ ಸೌಕರ್ಯವನ್ನು ಪುರಸಭೆ ಸದಸ್ಯರುಗಳ ಮೂಲಕ ಸಾರ್ವಜನಿಕರಿಗೆ ತಲುಪಿಸುವುದು ನಮ್ಮ ಮುಖ್ಯ ಧ್ಯೇಯವಾಗಿದೆ ಎಂದರು.
ಇದು ಮಾಡ್ಕೊಂಡಿರ್ತೇನೆ. ಅಧ್ಯಕ್ಷರು ಒಂದು ಒಳ್ಳೆಯ ಒಂದು ಕಲ್ಪನೆ. ಪ್ರತಿ ಟೈಮು ಜನ ನಮ್ಮ ಆಫೀಸ್ಗೆ ಬರ್ತಾನೆ ಇರ್ತಾರೆ. ಕೆಲವು ಪ್ರಾಬ್ಲಮ್ಗಳನ್ನ ಅಲ್ಲೇ ಅಡ್ರೆಸ್ ಮಾಡ್ತಿರ್ತೀವಿ, ಕೆಲವೊಂದು ಅಡ್ರೆಸ್ ಆಗ್ತಾ ಇರಲ್ಲ. ಕೆಲವೊಂದು ಸ್ಪಾಟ್ ನೋಡೋದಿರ್ತದ, ನಮ್ಮದು ಹೊರ ಒತ್ತಡದಲ್ಲಿ ಸ್ಪಾಟ್ ನೋಡೋಕ್ಕಾಗಲ್ಲ. ಸ್ವಲ್ಪ ದಿನ ಏನಾಗ್ತದೆ, ಒಂದಿನ ಎರಡು ದಿನದಾಗ ಮಾಡೋ ಕೆಲಸಗಳು ಕೂಡ ನಾಲ್ಕೈದು ದಿನ ತಗೊಳ್ತದೆ, ಅಂದರೆ ನಮ್ಮ ವರ್ಕ್ ಇದರಲ್ಲಿ. ಸೊ ಅದಕ್ಕೆ ಇಲ್ಲ ವಾರ್ಡ್ ವೈಸು ನಾವೇ ಏನು ಸಮಸ್ಯೆಗಳಿದೆ, ಮೂಲಭೂತ ಸೌಕರ್ಯಗಳು ಏನಿದೆ, ನಮ್ಮದು ನೀರಾಗಿರ್ಬೋದು, ಕರೆಂಟು ವ್ಯವಸ್ಥೆ ಆಗಿರ್ಬೋದು, ಬೀದಿ ದೀಪ ವ್ಯವಸ್ಥೆ ಆಗಿರ್ಬೋದು, ಹಾಗೂ ಸ್ಯಾನಿಟೇಷನ್, ಚರಂಡಿ ನೈರ್ಮಲ್ಯೀಕರಣಗಳನ್ನು ನಾವೇನು ನಮ್ಮ ಮೂಲಭೂತ ಸೌಕರ್ಯಗಳನ್ನು ನಾವು ಪುರಸಭೆ ವತಿಯಿಂದ ಕೊಡ್ತೇವೆ. ಇವುಗಳನ್ನೆಲ್ಲ ಯಾವುದೇ ರೀತಿಯ ಕಾಲ ವಿಳಂಬವಿಲ್ಲದೆ ನಿಗದಿತ ಅವಧಿ ಅವಧಿ ನಿಗದಿತ ಅವಧಿಯಲ್ಲಿ ಜನರಿಗೆ ಈ ಸೇವೆಗಳು ತಲುಪಬೇಕು ಅನ್ನೋ ಒಂದು ಉದ್ದೇಶವನ್ನು ಇಟ್ಕೊಂಡು ನಮಸ್ತೆ ಸಂಡೂರು ಅನ್ನೋ ಒಂದು ಪರಿಕಲ್ಪನೆ ಪ್ರಾರಂಭಿಕ ಹೆಜ್ಜೆಯಾಗಿ ಸ್ಟಾರ್ಟ್ ಮಾಡೋಣ ಅಂತ. ಅದು ಹದಿನೆಂಟನೇ ವಾರ್ಡಿಂದನೇ ಸ್ವಲ್ಪ ಇಲ್ಲಿ ನಾವು ಮೊನ್ನೆ ಬಂದಿದ್ವಿ, ಸ್ವಲ್ಪ ಬೇರೆ ಬೇರೆ ಥರ ಸಮಸ್ಯೆಗಳು ಈ ಏರಿಯಾದಲ್ಲಿ ಸ್ವಲ್ಪ ಜಾಸ್ತಿ ಇದೆ ಅಂತ ಹೇಳಿ ಅವತ್ತು ವಾಟರ್ ಸಮಸ್ಯೆ ಸ್ವಲ್ಪ ಇತ್ತು. ಅದನ್ನು ಸ ಪ್ರಥಮವಾಗಿ ಅಲ್ಲೇ ನೋಡಿದಾಗ ಸ್ವಲ್ಪ ಜಾಸ್ತಿ ಸಮಸ್ಯೆಗಳಿದೆ ನೀರಿಂದು ಅಂತ ಹೇಳಿ ನಮ್ಮ ಮಾನ್ಯ ಸದಸ್ಯರು ಕೂಡ ಇದು ಮಾಡಿದ್ರು. ಅದಕ್ಕೆ ಪ್ರ ಪ್ರಾರಂಭಿಕವಾಗಿ ಇಲ್ಲಿಂದನೇ ಸ್ಟಾರ್ಟ್ ಮಾಡ್ಬಿಡೋಣ, ಹದಿನೆಂಟನೇ ವಾರ್ಡಿಂದನೇ ಸ್ಟಾರ್ಟ್ ಮಾಡ್ಬಿಡೋಣ. ನೆಕ್ಸ್ಟ್ ನಂತರ ಯಾವ್ಯಾವ ವಾರ್ಡ್ಗಳಿಗೆ ಪ್ರತಿ ಒಂದು ವಾರ್ಡ್ ಟೋಟಲ್ ನಮ್ದೇನು ಇಪ್ಪತ್ತ್ಮೂರು ವಾರ್ಡ್ಗಳಿದೆ, ವಾರದಲ್ಲಿ ಎರಡು ದಿನ ಅಂದರೆ ಪ್ರತಿ ವಾರ ಎರಡು ವಾರ್ಡ್ಗಳನ್ನು ಅಥವಾ ಎರಡು ಅಡ್ಜಸೆಂಟ್ ಪಕ್ಕ ಪಕ್ಕದಲ್ಲಿ ಇದ್ವು ಅಂದರೆ ಎರಡು ವಾರ್ಡ್ಗಳನ್ನು ಸೇರಿಸಿ ಆಗಲಿ ಒಂದೇ ಕಡೆ ಆಗಲಿ ಮಾಡೋದು. ಪ್ರಥಮವಾಗಿ ಏನಂದರೆ ಇದು ನಮಗೆ ವೆರಿ ಶಾರ್ಟ್ ಟೈಮಲ್ಲಿ ನಾವು ಪ್ಲಾನ್ ಮಾಡಿದ್ದು. ನೆಕ್ಸ್ಟ್ ಯಾವುದೇ ವಾರ್ಡ್ಗೆ ಹೋದ್ರೂ ಆ ವಾರ್ಡ್ದಿಂದ ಯಾವ್ಯಾವ ಅಪ್ಲಿಕೇಶನ್ಸ್ ನಮ್ಗೆ ಆಲ್ರೆಡಿ ಸ್ವೀಕಾರ ಆಗಿದ್ದಾವೆ ಅವುಗಳಿಗೆ ನಾವು ಸೊಲ್ಯೂಷನ್ ಅಂದರೆ ಅವುಗಳನ್ನು ಅಡ್ರೆಸ್ ಮಾಡಿ ಏನಾದರೂ ಫಾರ್ಮ್ ತ್ರೀ ಕೊಡೋವಿದ್ರೇ ಆ ದಿನನೇ ಇಶ್ಯೂ ಮಾಡೋಂಥದ್ದು. ಮುಂದಿನ ವಾರ್ಡ್ ಎಲ್ಲಿ ಹೋಗ್ತೀವಿ ಅಲ್ಲಿ ಯಾವ್ಯಾವ ಪೆಂಡೆನ್ಸ್ ಇದ್ದಾವೆ ಅವನ್ನ ನಾವು ಅವನ್ನ ಎಲ್ಲವುಗಳನ್ನು ಸಾಲ್ವ್ ಮಾಡಿಕೊಂಡು ಅಲ್ಲಿ ಎಲ್ಲಿ ನಾವು ಸಭೆ ಕಂಡಕ್ಟ್ ಮಾಡ್ತೀವಿ ಅಲ್ಲೇ ಅವ್ರಿಗೆ ನಾಗರಿಕರಿಗೆ ಯಾವ ಸೌಲಭ್ಯಗಳಿದೆ ಅವನ್ನ ಅಲ್ಲೇ ಒದಗಿಸ್ತಕ್ಕಂಥ ಒಂದು ಕೆಲಸವನ್ನು ಕೂಡ ಮಾಡ್ತಾ ಇದ್ದೀವಿ. ಆ ಒಂದು ಉದ್ದೇಶಕ್ಕೋಸ್ಕರ ನಮಸ್ತೆ ಸಂಡೂರು ಪುರಸಭೆ ನಡೆ ಜನರ ಕಡೆ ಅಂತೇಳಿ ಈ ಒಂದು ಕಾನ್ಸೆಪ್ಟಲ್ಲಿ ನಾವು ಹೋಗ್ ಹೋಗೋಣ ಅಂತೇಳಿ ಇದು ಮಾಡ್ತಾ ಇದೀವಿ. ಯಾವುದಾದ್ರೂ ಕೆಲವೊಂದು ಇಶ್ಯೂಸ್ ಏನಾದರೂ ಇದ್ದರೆ ನೇರವಾಗಿ ಪುರಸಭೆ ಗಮನಕ್ಕೆ ತಂದರೆ ಒಂದು ಕಾಲಮಿತಿಯಲ್ಲಿ, ಅಂದರೆ ಒಂದು ಪರ್ಟಿಕ್ಯುಲರ್ ಟೈಮ್ ಒಳಗೇನೆ ನಾವು ಅವನ್ನ ಎಲ್ಲ ಅಡ್ರೆಸ್ ಮಾಡ್ತಕ್ಕಂತಹ ಪ್ರಯತ್ನವನ್ನು ಪಡ್ತೇವೆ. ಆಮೇಲೆ ಏನಾದ್ರೂ ಈ ಫಾರ್ಮ್ ತ್ರೀ ಇಶ್ಯೂಸ್ ಆಯಿತು, ಇದಾಯಿತು, ಕೆಲವೊಂದು ಏನಾದರೂ ಬ್ಯಾಕ್ಲಾಗಿರೋಂಥವು ನಾವು ನೋಡ್ತಾ ಇದ್ದೀವಿ. ಕೆಲವೊಂದು ನಿಗದಿತ ಅವಧಿಲಿ ಕೊಡಲಿಲ್ಲ ಅಂತವು, ಆ ಥರದಗಳೇನಿದೆ, ಯಾವುದೇ ಇದ್ರೂ ಒಂದು ಟೈಮ್ ಬಾಂಡ್ ಅಷ್ಟರೊಳಗೆ ಹಿಂದೆ ಇರ್ತಕ್ಕಂಥವು ಎಲ್ಲವನ್ನೂ ಕೊಡ್ತಾ ಸ್ವಲ್ಪ ದಿನದೊಳಗೆ ಇಶ್ಯೂ ಮಾಡ್ತೀವಿ. ಆಮೇಲೆ ಹೊಸ ಮುಂದಿನ ವರ್ಷಗಳಲ್ಲಿ ಈ ಪ್ರಾಬ್ಲಮ್ ಹೆಚ್ಚಿಗೆ ಬರಲಿಕ್ಕಿಲ್ಲ, ಯಾಕಂದರೆ ರಿನಿವಲ್ಗೆ ನಾವೇ ಬೇರೆ ಒಂದು ಪ್ರೋಗ್ರಾಮ್ಗಳನ್ನ ಹಾಕ್ಕೊಂಡಿದ್ದೀವಿ.
ನಂತರ ಪುರಸಭೆ ಅಧ್ಯಕ್ಷರಾದ ಸಿರಾಜ್ ಹುಸೇನ್ ಮಾತನಾಡಿ, ನಾವು ಆಡಳಿತಾತ್ಮಕವಾಗಿ ಹಾಗೂ ಸಾರ್ವಜನಿಕವಾಗಿ ದುಡಿಯುವುದು ನಮ್ಮ ಕರ್ತವ್ಯ. ಪುರಸಭೆಯ ವ್ಯಾಪ್ತಿಗೆ ಬರುವ ಪ್ರತಿ ವಾರ್ಡ್ಗೆ ಭೇಟಿ ನೀಡಿ ಮನೆ ಮನೆಗೆ ಬಂದು ತಮ್ಮ ಕುಂದು ಕೊರತೆಗಳನ್ನು ನೀಗಿಸುವ ಕಾರ್ಯವನ್ನು ಮಾನ್ಯ ಸಂಸದರಾದ ಇ ತುಕಾರಾಂ ಹಾಗೂ ಶಾಸಕರಾದ ಶ್ರೀಮತಿ ಅನ್ನಪೂರ್ಣ ಇ ತುಕಾರಾಂ ಇವರುಗಳ ಸಲಹೆಯ ಮೇರೆಗೆ ನೆರವೇರಿಸಲಾಗುವುದು ಎಂದರು. ನಮ್ಮ ಪಟ್ಟಣದಲ್ಲಿಯೂ ಸಹ ಕೆಲವು ಸಮಸ್ಯೆಗಳಿವೆ. ಈ ಸಮಸ್ಯೆಗಳ ಬಗ್ಗೆ ವಿರೋಧ ಪಕ್ಷದವರು ಹಾಗೂ ಸಾರ್ವಜನಿಕರ ದೂರಿಗೆ ನಾವು ಸ್ಪಂದಿಸುತ್ತೇವೆ. ಅವುಗಳಲ್ಲಿ ಮುಖ್ಯವಾಗಿ ಈ ಹಿಂದೆ ಹದಿನೈದು ದಿನಕ್ಕೊಮ್ಮೆ ಕುಡಿಯುವ ನೀರು ಸರಬರಾಜು ಮಾಡುತ್ತಿದ್ದು, ಈಗ ವಾರಕ್ಕೊಮ್ಮೆ ಸರಬರಾಜು ಮಾಡಲಾಗುತ್ತಿದ್ದು, ಮುಂದಿನ ದಿನದಲ್ಲಿ ಎರಡು ಬಾರಿ ದಿನಗಳಿಗೊಮ್ಮೆ ಕುಡಿಯುವ ನೀರು ಸರಬರಾಜು ಮಾಡಲಾಗುತ್ತದೆ ಎಂದು ಭರವಸೆ ನೀಡಿದರು. ನಂತರ ಪುರಸಭೆ ಬಸ್ ನಿಲ್ದಾಣದ ಜಾಗವು ಸಣ್ಣದಾಗಿರುವುದರಿಂದ ಇದಕ್ಕೆ ಪರ್ಯಾಯವಾಗಿ ಇನ್ನೊಂದು ಹೊಸ ಬಸ್ ನಿಲ್ದಾಣ ಮಾಡುವಲ್ಲಿ ಸ್ವಲ್ಪ ವಿಳಂಬವಾಗುತ್ತದೆ. ಈಗ ಇರುವ ಬಸ್ ಘಟಕದ ಜಾಗವನ್ನು ಉಪಯೋಗಿಸಿಕೊಳ್ಳಲಾಗುವುದು ಎಂದರು. ವರದಿಗಾರರು Raju Pallegar, A to Z T V, Sandur taluk.
ಒಂದು ಕಾರ್ಯಕ್ರಮ ಸ್ಟಾರ್ಟ್ ಮಾಡ್ಬೇಕಂತ ಹೇಳಿದ್ರೆ ಮೂಲದಾಗಿ ನಮಗೊಂದು ಉತ್ಸಾಹ, ಹುಮ್ಮಸ್ಸು ಕೊಟ್ಟಿರೋದು ನಮ್ಮ ಶಾಸಕರು ಅನ್ನಪೂರ್ಣಮ್ಮ ಹಾಗೂ ಸಂಸದರು ತುಕಾರಾಮ್ ಸಾಹೇಬರು. ಅವರ ಸಲಹೆ ಮೇರೆಗೆ ಒಂದು ಪುರಸಭೆ ಯಾವ ಥರ ಇರಬೇಕು. ಆ್ಯಕ್ಚುಲಿ ಇಲ್ಲಿ ಏನಾಗ್ತಿದೆ ಸಮಸ್ಯೆ, ನಮ್ಮ ಪುರಸಭೆಗೆ ಆಡಳಿತಾತ್ಮಕವಾಗಿ ಆಡಳಿತಾಧಿಕಾರಿಗಳು ಹಾಗೂ ಸಾಮಾನ್ಯ ಜನರಿಗೆ ಒಬ್ಬ ಕನೆಕ್ಟಿವಿಟಿ ಆಗಿ ನಮ್ಮ ಕೌನ್ಸಿಲರ್ಗಳು ನಾವೆಲ್ಲರೂ ಇದ್ದೀವಿ. ಹಾಗೆ ನಮಗೊಂದು ಅಧ್ಯಕ್ಷ ಒಂದು ಜವಾಬ್ದಾರಿ ಏನಿರ್ತದೆ, ನಮ್ಮ ಕಷ್ಟಗಳು ಏನ್ ನಮ್ಮ ವಾರ್ಡಲ್ಲಿ ಬೈದ್ರೆ ನಮ್ಮ ಜನ ನಮ್ಮ ಏನು ಅವ್ರ ಕಷ್ಟ ಆಗಿದ್ದದಕ್ಕೆ ನಮಗೆ ಹೇಳ್ತಾರೆ. ಈಗ ನೀವೆಲ್ಲ ಹೇಳ್ತಿರೋದು ಕಷ್ಟ ಇರೋದ್ರಿಂದ ಅದಕ್ಕೆ ತಿಳ್ಕೊಳಕ್ಕೆ ನಾವು ನಿಮ್ಮ ಮನೆಗೆ ಬರ್ತಿರೋದು, ಅದ್ರ ಅದಕ್ಕಾಗಿ ಅದಕ್ಕೆ ಹೆಡ್ಲೈನ್ ಕೊಟ್ಟಿರೋದು, ಪುರಸಭೆ ನಡೆ ಜನರ ಕಡೆ, ಆ ಆಡಳಿತನೇ ನಿಮ್ಮ ಮನೆಗೆ ಬರ್ಬೇಕಂತೇಳಿ ನಮ್ದು ಒಂದು ವಿನೂತನ ಕಾರ್ಯಕ್ರಮ, ಒಂದು ವಜೆ ಹೊಸ ಹೆಜ್ಜೆ ಇಟ್ಟಿದ್ದೀವಿ. ನಿಮ್ಮ ಎಲ್ಲರ ಸಹಕಾರ ನಮ್ಮ ಮೇಲೆ ಇರಲಿ. ಹಾಗೆ ಇನ್ ಏನಾದ್ರೂ ಕೊಂದ ಕೊರತೆಗಳು, ಈಗ ಹನುಮಂತಣ್ಣ ಆಗ್ಲಿ, ನಾಗರಾಜಣ್ಣ ಆಗ್ಲಿ, ನಮ್ಮ ವಾರ್ಡಿನ ಹಿರಿಯರು ನಮ್ಮ ವಿಜೇಂದ್ರ ಸರ್ ಆಗ್ಲಿ, ಈ ವಾರ್ಡ್ ರಿಲೇಟೆಡ್ ಒಂದ್ ಎರಡು ಕಾರ್ಯಕ್ರಮಗಳು ಹೇಳಿದ್ರು ನಮಗೆ. ಅದರಲ್ಲಿ ಅಲ್ಲಿ ನಮ್ಮ ಪುರಸಭೆಯಿಂದ ಸ್ವಲ್ಪ ವೈಫಲ್ಯಗಳಿದ್ದಾವೆ, ಅದಕ್ಕೆ ನಾವು ತಿದ್ಕೊಳಕ್ ಏನ್ ಮಾಡ್ಬೇಕು? ನೀವು ಎರಡು ಮಾತು ನಮಗೆ ಹೇಳಿದ್ರು ಪರವಾಗಿಲ್ಲ, ನಾವು ಯಾವುದೇ ವಾರ್ಡ್ ಬಿಡೋದಿಲ್ಲ. ಪ್ರತಿಯೊಂದು ವಾರ್ಡಿಗೆ ಪ್ರತಿಯೊಂದು ವಾರ ವಾರದಲ್ಲಿ ಎರಡರಿಂದ ಮೂರು ನಾಲ್ಕು ವಾರ್ಡ್ ನಾವು ಆಸಕ್ತಿವಾಗಿ ಪುರಸಭೆನೇ ನಿಮ್ಮ ಮನೆ ಬಾಗಿಲಿಗೆ ನಿಮ್ಮ ವಾರ್ಡಿಗೆ ಬರ್ತದೆ ಅಂತೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಮ್ಮ ಸಂಡೂರಿಗೆ ಏನ್ ಬೇಕಾಗಿದೆ, ಜ ಕೆಲವು ಸಮಸ್ಯೆಗಳಿದಾವೆ, ವಿರೋಧ ಪಕ್ಷದವ್ರು ಹೇಳ್ತಾರಂತ ನಾವು ಅದಕ್ಕೇನು ಬೇಜಾರಾಗೋದಿಲ್ಲ. ಅವರು ಯಾವುದೇ ಸಲಹೆ ಸಹಕಾರ ಒಂದು ಒಂದು ಫ್ರೆಂಡ್ಲಿ ಆಗಿ ಅವರು ಪೊಲಿಟಿಕಲ್ ಆಗಿ ಏನಾದರೂ ಸ್ಟೇಟ್ಮೆಂಟ್ಗಳಿದ್ರೆ ಅವಕ್ಕೆ ನಾವು ಹೃದಯಪೂರ್ವಕವಾಗಿ ನಾವು ತಗೊಳ್ತೀವಿ. ಅದಕ್ಕಲ್ಲಿ ಇಲ್ಲಿ ಸಂಡೂರಲ್ಲಿ ಏನು ನಮ್ಮ ಮೇಲೆ ಹೇಳ್ಬೋದು, ನೀರು ಸರಿಗೆ ಬರೋದಿಲ್ಲ, ಬಸ್ ಸ್ಟ್ಯಾಂಡ್ ಆಗಿಲ್ಲ, ಹಾಗೆ ಲೈಟ್ಗಳು ಅಂತ ಆಗಿಲ್ಲ ಅಂತೇಳಿ ಅದಕ್ಕೆಲ್ಲ ಕೊಡಿ. ಕಾನೂನಾತ್ಮಕವಾಗಿ ಬಸ್ ಸ್ಟ್ಯಾಂಡ್ ಆಗಿಲ್ಲ ಅಂತ ಹೇಳ್ತೀರಿ, ಬಸ್ ಸ್ಟ್ಯಾಂಡ್ಗೆ ಇನ್ನೊಂದು ಬಸ್ ಸ್ಟ್ಯಾಂಡೇ ಇದೆ ನಮ್ಮ ಸಂಡೂರಲ್ಲಿ, ಅದಕ್ಕೆ ಯೂಸ್ ಯೂಸ್ ಮಾಡ್ಕೊಳ್ಳಿ. ಸ್ವಲ್ಪ ಜನರೇಷನ್ ಚೇಂಜ್ ಆಗಿ ದೊಡ್ಡದು ಬಸ್ ಸ್ಟ್ಯಾಂಡೇ ಇದೆ, ಒಂದು ಎಕರೆ ಸಮ ಮೇಲೆ ಇಲ್ಲಿ ಡಿಪೋ ಬಗ್ಲಾಗೆ ಬಸ್ ಸ್ಟ್ಯಾಂಡ್ ಇದೆ, ಅದಕ್ಕಲ್ಲಿ ಅಲ್ಲಿ ಎಲ್ಲ ಬಸ್ಗಳು ಬಂದು ನಿಂದಿರ್ತವೆ. ನಿಮ್ಮ ಮುಖಾಂತರ ಒಂದು ಹೇಳಲಿಕ್ಕೆ ಇಷ್ಟಪಡ್ತೀನಿ, ಪುರಸಭೆ ಬಸ್ ಸ್ಟ್ಯಾಂಡ್ ಇದೆ, ಅಲ್ಲಿ ಬಸ್ ಸ್ಟ್ಯಾಂಡ್ ಸ್ವಲ್ಪ ಸಣ್ಣದಿದೆ, ಅದಕ್ಕಾಗಿ ಒಂದು ಮೂವತ್ತು ಕೋಟಿ ವೆಚ್ಚದಲ್ಲಿ ಕಾರ್ಯಕ್ರಮ ಮಾಡ್ಲಿಕ್ಕೆ ಅದು ಟೆಕ್ನಿಕಲ್ ಸ್ವಲ್ಪ ಪ್ರಾಬ್ಲಮ್ ಇರೋದ್ರಿಂದ ಅದಕ್ಕೆ ನಾವು ಇಂಥದ್ದೇ ದಿನ ನಿಮಗೆ ಮಾಡ್ತೀವಿ ಅಂತೇಳಿ ಹೇಳಕ್ ಆಗ್ತಾ ಇಲ್ಲ. ಬಟ್ ನಮ್ಮ ಸಂಡೂರಿಗಾಗಿ ಇನ್ನೊಂದು ಕೂಡ ಬಸ್ ಸ್ಟ್ಯಾಂಡ್ ಇದೆ, ಅದಕ್ಕೂ ಯೂಸ್ ಮಾಡ್ಕೊಳ್ಳಿ. ನಿಮ್ಮ ಮುಖಾಂತರ ಈ ವೇದಿಕೆ ಮುಖಾಂತರ ಹೇಳಲಿಕ್ಕೆ ಇಷ್ಟಪಡ್ತೀನಿ, ಕೈ ಮುಗ್ದು ಹೇಳಕ್ಕೆ ಇಷ್ಟಪಡ್ತೀನಿ, ಈ ಎರಡೆರಡು ಬಸ್ ಸ್ಟ್ಯಾಂಡ್ ಇದೆ, ಅದಕ್ಕೆ ಯೂಸ್ ಮಾಡ್ಕೊಳ್ಳಿ. ಹಾಗೆ ನೀರಿನ ಸಮಸ್ಯೆ ಹದಿಮೂರು ದಿನ, ಹನ್ನೆರಡು ದಿನ, ಎಂಟು ದಿನ, ಒಂಬತ್ತು ದಿನ, ಕೆಲವರು ಹದಿನೈದು ದಿನ ಕೂಡ ಅಂತ ಹೇಳ್ಬಿಟ್ರು. ಆ ಎಲ್ಲ ಬ್ಲೇಮಿಂಗ್ ನಾವು ನಮ್ಮ ವೈಯಕ್ತಿಕವಾಗಿ ನಾವು ತಗೊಂಡ್ತೀವಿ. ಆದ್ರೆ ಇವತ್ತಿನ ದಿನ ನಮ್ಮ ಒಂದು ಮುಖ್ಯಾಧಿಕಾರಿ ಮೊನ್ನೆ ಬಂದು ಜಾಯ್ನ್ ಆಗಿದ್ದಾರೆ, ಅವರು ಯುವಕರಿದ್ದಾರೆ, ಅವರಿಗೆಲ್ಲ ನಮ್ಮ ಪುರಸಭೆ ಸದಸ್ಯರು ಎಲ್ಲರೂ ಅವರಿಗೆ ಒಂಥರ ಸಲಹೆಗಳು ಕೊಟ್ಟಿದ್ದಾರೆ. ಆ ಸಲಹೆ ಮೇರೆಗೆ ಎಲ್ಲರ ಪ್ರಯತ್ನದೊಂದಿಗೆ ಇವತ್ತಿನ ದಿನ ಐದರಿಂದ ಆರು ದಿನಕ್ಕೆ ಬಂದಿದ್ದ ಬಂದಿದೆ ನೀರು ಸಂಡೂರಿಗೆ ಅಂತ ಹೇಳಲಿಕ್ಕೆ ನಾನು ಹೆಮ್ಮೆ ಪಡ್ತೀನಿ. ಮುಂದೆ ದಿನಗಳು ಎಲ್ಲಿ ಬಂದಿಲ್ಲ ದಯವಿಟ್ಟು ನಮಗೆ ಸಂಪರ್ಕಿಸಿ. ಹಾಗೆ ಇವತ್ತಿನ ನೋಡಿ ಇದೇ ವಾರ್ಡಲ್ಲಿ ಇಲ್ಲಿ ಬಂದಿದ್ದೀನಿ ಅಂತ ಹೇಳಕ್ ಇಷ್ಟಪಡ್ತಾ ಇಲ್ಲ. ಲಾಸ್ಟ್ ಗುರುವಾರ ಶುಕ್ರವಾರ ಸಾರ್ವಜನಿಕರ ಗಮನಕ್ಕಿರ್ಲಿ, ಲಾಸ್ಟ್ ಗುರುವಾರ ಶುಕ್ರವಾರಕ್ಕೆ ನಾವು ನೀರು ಇಲ್ಲಿ ಕಲ್ಪಿಸಿದೀವಿ, ಇವತ್ತು ನಾಳೆ ಮತ್ತೆ ಬಿಡ್ತಾ ಇದೀವಿ. ಹಾಗೆ ಇಲ್ಲಿ ಬಂದಿದ್ವಿ ಅಂತಲ್ಲ, ಪ್ರತಿ ಬೇರೆ ವಾರ್ಡಲ್ಲಿ ಕೂಡ ನಾವು ಫೈವ್ ಸಿಕ್ಸ್ ಡೇಸಿಗೆ ಏಟ್ ಡೇಸಿಗೆ ಈಗ ಬಂದಿದೆ. ಈಗ ಫೈವ್ ಸಿಕ್ಸ್ ಡೇಸಿಗೆ ಇವತ್ತು ತಂದಿದ್ವಲ್ಲ ಸರ್, ಮುಂದಿನ ದಿನಗಳೇ ಬರ್ತಾ ನಾವೊಂದು ನಿಮಗೆ ಮಾತು ಕೊಡ್ತಾ ಇದ್ದೀವಿ, ಶಾಸಕರು ಸಂಸದರು ಅವ್ರ ಇಚ್ಛೆ ಅಂತೆ ಸಂಡೂರಿನ ಜನತೆಗೆ ಎರಡು ದಿವಸಕ್ಕೆ ಮೂರು ದಿವಸಕ್ಕೆ ಒಂದ್ಸರಿ ನೀರು ಬರ್ ಎರಡು ದಿವಸದ ಮೂರು ದಿವಸಕ್ಕೆ ಬರಕ್ಕೆ ನಾವು ಏನಾಗಿ ಪ್ರಾಮಾಣಿಕವಾಗಿ ವ್ಯವಸ್ಥೆ ಮಾಡ್ಬೇಕು ಅದು ನಾವು ಮಾಡ್ತೀವಿ.
ಪತ್ರಗಳನ್ನು ಕೊಡೋದಾಗಿರ್ಬೋದು, ಕಂದಾಯ ವಿಷಯಕ್ಕೆ ಸಂಬಂಧಪಟ್ಟಂಥದ್ದು ಏನೇ ಈ ವಾರ್ಡಿಗೆ ವಿಚಾರ ಇದ್ರೂ ಕೂಡ ಇವತ್ತಿನ ದಿನ ಬಗೆಹರಿಸಬೇಕು.
ಸದಸ್ಯರು ಬರ್ತಾನಂತ ನೋಡಪ್ಪ ಹನುಮಂತ.
ಯಾಕಂದ್ರೆ ಇದು ಎಂಥ ಅಪೂರ್ವವಾದಂಥ ಸಮಯ ಅಂದ್ರೆ, ತಾವುಗಳು ಈ ವಾರ್ಡ್ನಲ್ಲಿ ಇರ್ತಕ್ಕಂಥ ಜನ ನಮ್ಮ ಆಫೀಸಿಗೆ ಬಂದಾಗ ನಾವು ನಮ್ಮದೇ ಆದ ವ್ಯವಸ್ಥೆಯಲ್ಲಿ ಇರ್ತೀವಿ, ಅಂದ್ರೆ ಇಡೀ ಟೌನ್ ವ್ಯವಸ್ಥೆ ನೋಡ್ಬೇಕಾಗತ್ತೆ. ಆದ್ರೆ ಆ ಪುರಸಭೆನೇ ನಮ್ಮ ವಾರ್ಡಿಗೆ ಬಂದು ಆ ಕೆಲಸ ಮಾಡುವಂಥ ಕಾರ್ಯವನ್ನ ಇವತ್ತಿನ ದಿನ ನಮ್ಮ ಚಾಲನೆ ಕೊಡ್ತಾ ಇದ್ದಾರೆ. ಈ ಒಂದು ವಿಚಾರವಾಗಿ ಮೊದಲನೇದಾಗಿ ಮೊನ್ನೆ ಮುಖ್ಯಾಧಿಕಾರಿಗಳು ಕೂಡ ನಮಗೆ ವಿಷಯ ತಿಳಿಸ್ಬೇಕಂತ ಕೇಳ್ಕೊಳ್ತೇನೆ.
ಆ ಟ್ರಸ್ಟಿಗೆ ಹ್ಯಾಂಡ್ ಓವರ್ ಮಾಡಿದ್ವಿ. We will take ಏನೋ ಬಿ ಕೆ ಜಿ ಆಗಲಿ, ಲೆಸ್ಕೋ ಆಗಲಿ, ಎಸ್ ಕೆ ಇಂದ ಫಂಡ್ಸ್ ತಗೊಂಡು we will maintain the park. ನಾವು ಮಾಡ್ಕೋತೀವಿ.
ನೋಡ್ತೇನೆ, ಆ ಥರ ಪಾಸಿಬಿಲಿಟಿ ಏನಾದ್ರು ಇತ್ತಂದ್ರೆ ಮಾಡ್ಕೊಡ್ತೀವಿ.
ಆ ಥರ ಏನಾದರೂ ಕೊಡಿ ಸರ್, ನಾವು ಸ್ಪಾನ್ಸರ್ಶಿಪ್ ತಗೋತೀವಿ. ರೆಡಿ ಇದ್ದಾರೆ ಸ್ಪಾನ್ಸರ್ಶಿಪ್ ಮಾಡೋದು, so that at least cleanliness maintain ಆಗುತ್ತೆ ಅಲ್ಲಿ. Okay, so that is one.
ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.